ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 102ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೊಮೋ ನೋಡಿದ್ರೆ ನನಗೆ ಏನು ಅನಿಸುತ್ತೆ ಗೊತ್ತಾ ಸ್ನೇಹಿತರೆ, ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಈ ಥರ ಒಂದು ಆಯಿತಾ ಕಂಟೆಸ್ಟೆಂಟನ್ನು ನಾನು ಲೈಫಲ್ಲಿ ನೋಡಿಲ್ಲ. 11 ಸೀಸನ್ ನೋಡಿರುವ ನನಗೆ ಈ ಥರವಾಗಿ ಮಕ್ಕುಗಿದ್ರು, ಪ್ರತಿ ವೀಕೆಂಡ್ ಮಕ್ಕುಗಿದ್ರು, ಫ್ಯಾಮಿಲಿಯವ್ರು ಬಂದು ಹೇಳಿದ್ರು ಕೂಡ ನಾನಿನ್ನ ಬಿಡಲಾರೆ ಅನ್ನೋ ರೀತಿ ಥರ ಜೊತೆಲಿರುವಂತಹ ಕಂಟೆಸ್ಟೆಂಟನ್ನು 11 ಸೀಸನ್ನಲ್ಲಿ ಆಯಿತಾ ಇದೇ ಫಸ್ಟ್ ಸೀಸನಲ್ಲಿ ನಾನು ನೋಡಿದ್ದು. ಯಾಕೆ ಅಂತಂದರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಾಂಡಿಂಗ್ ಬೆಳೆಯೋದು ತಪ್ಪಲ್ಲ. ಓಕೆ, ಒಂದು ಬಿಗ್ ಬಾಸ್ ಮನೆ ಓಕೆ, ಒಂದು ಮನೇಲಿ ಇರ್ತಾರೆ, ಒಂದು ಫ್ರೆಂಡ್ಸ್ ಆಗ್ತಾರೆ, ಮತ್ತೊಂದು ಓಕೆ, ಅದೆಲ್ಲದೂ ಓಕೆ. ಆದರೆ ಗೇಮು ಅಂತ ಬಂದಾಗ ಅಲ್ಲಿ ನಿಜವಾಗ್ಲೂ ಕೂಡ ಒಂದು ಟಿಕೆಟ್ ಫಿನಾಲೆ ಗೇಮು ಅಂತ ಬಂದಾಗ ಇಲ್ಲಿ ಯಾರು ಯಾರನ್ನ ಜೋಡಿಯಾಗಿ ಆಟ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ಗೆಲ್ಲಬೇಕು ಅಂತಾನೆ ನೋಡ್ತಾರೆ ಆಯಿತಾ, ನಾನು ಕಪ್ ಗೆಲ್ಲಬೇಕು ಅಂತ ನೋಡ್ತಾರೆ, ನಾನು ಟಿಕೆಟ್ ಫಿನಾಲೆ ಗೆಲ್ಲಬೇಕು ಅಂತ ನೋಡ್ತಾರೆ. ಆದರೆ ಇಲ್ಲಿ ಈ ಉಗ್ರಂ ಮಂಜು ಇದನ್ನಲ್ಲ, ಇವನಿಗೆ ಪಾಪ ಅವರ ತಂಗಿ ಭಾಷೆ ಅಂದರೆ ಪ್ರಾಮಿಸ್ ತಗೊಂಡು ಹೇಳೋದ್ರು, ಅಣ್ಣ ಬೇಡ ನಿನಗೆ ಇದು, ಅವ್ರ ಫ್ರೆಂಡ್ಶಿಪ್ ಕಟ್ ಮಾಡು, ನಿನ್ ಗೇಮ್ ನೀನು ಆಡು ಅಂದರು ಆಯಿತಾ. ಆ ಪ್ರಾಮಿಸಿಗೂ ಬೆಲೆ ಇಲ್ಲ ಉಗ್ರಂ ಮಂಜು ಹತ್ರ, ಪ್ರಾಮಿಸಿಗೂ ಬೆಲೆ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇಂಥ ಆಯಿತಾ ಗುಳ್ಳೇನರಿ ಉಗ್ರಂ ಮಂಜು ಅಂತ ಕಂಟೆಸ್ಟೆಂಟನ್ನ ನಾನು 10 ಸೀಸನಲ್ಲೂ ನೋಡಲಿಲ್ಲ ಆಯಿತಾ. ಅದಲ್ಲದೇನೆ ನೋಡಿ, ಇವತ್ತು ಪ್ರೋಮೋದಲ್ಲಿ ನೋಡಿದಾಗ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನಿಮಗೆ ಗೊತ್ತಿರ್ಬೋದು. ಧನರಾಜ್ ಅವರಿಗಿಂತ ಗೌತಮಿ ಉತ್ತಮ ಅಂತಂದರೆ ನೀವೇ ಯೋಚನೆ ಮಾಡಿ, ಇವ್ರಿಗೆ ಏನು ಅನ್ಬೇಕು, ಏನಂತೇಳಿ ಉಗಿಬೇಕು ಇವರಿಗೆ. ಹಾಂ, ಧನರಾಜ್ಗಿಂತ ಗೌತಮಿ ಉತ್ತಮ ಅನ್ನೋ ಥರ ಮಾತಾಡ್ತಾನಲ್ಲ ಉಗ್ರಂ ಮಂಜು, ಅವನಿಗೆ ಏನು ಹೇಳಬೇಕು ಗೌತಮಿ ಆಯಿತಾ. ಧನರಾಜ್ ಅವರು 2 ವೀಕು ಚೆನ್ನಾಗಿ ಆಡಿರ್ಲಿಲ್ಲ, ನಾನು ಚೆನ್ನಾಗಿ ನೀನೇನು ಕಿತ್ತು ದಬಾಕಿದೆ ಅನ್ನೋದನ್ನ ನಮ್ಮ ಕರ್ನಾಟಕ ಜನತೆ ನೋಡಿದ್ದಾರೆ. ಗೌತಮಿ ನೀನು ಗೌತಮಿ ಅಲ್ಲ, ನೀನು ಪುಂಗವ್ವ ನೀನು ಅನ್ನೋದನ್ನ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ವಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಗೌತಮಿ ಒಂದು ವಿಷ ಬಾಟ್ಲ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಮುಖವಾಡ, ಪಾಸಿಟಿವ್ ಮುಖವಾಡ ಅಷ್ಟೇನೆ. ಈ ಪಾಸಿಟಿವ್ ಮುಖವಾಡ ಹಾಕ್ಕೊಂಡು ಆಯ್ತಾ, ಅಂದರೆ ಇಲ್ಲಿ ನಿಜವಾಗ್ಲೂ ಗೌತಮಿಯ ಕೈಗೊಂಬೆ ಆಗಿದ್ದಾರೆ ಉಗ್ರಂ ಮಂಜು ಅವರು. ಗೌತಮಿಯ ಕೈಗೊಂಬೆ. ಗೌತಮಿ ಕುತ್ಕಂದ್ರೆ ಕುತ್ಕಂತಾರೆ, ನಿಂತ್ಕಂದ್ರೆ ನಿಂತ್ಕಂತಾರೆ. ಅಂದ್ರೆ ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ, ಉಗ್ರಂ ಮಂಜು ಗೌತಮಿಯ ಕೈಗೊಂಬೆ. ಗೌತಮಿ ಹೆಂಗ್ ಕೀ ಕೊಡ್ತಾರೆ ಅದೇ ರೀತಿ ಉಗ್ರಂ ಮಂಜು ಆಟ ಆಡ್ತಾರೆ. ಇವತ್ತು ಇಷ್ಟು ಓಪನ್ ಆಗಿ ಕಾಣ್ತಾ ಇದೆ ಆಯ್ತಾ. ಇಬ್ರು ಜೊತೆಯಾಗಿ ಪಾಪ ಅಮಾಯಕ ಧನರಾಜನ್ನ ನೀವು ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಡೆ ಇಡ್ತೀರಾ ಅಂದ್ರೆ ಆಯ್ತಾ, ನಿಮಗೆ ನೀನು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಾ ನೀವು ಅನ್ನೋದಕ್ಕೆ ಇದು ಆಯ್ತಾ ಜೋಡಿ ನಂಬರ್ 1 ಅಲ್ಲ.
ಆಯ್ತಾ? ಇದು ಜೋಡಿ ನಂಬರ್ 1 ಅಲ್ಲ, ಇದು ಬಿಗ್ ಬಾಸ್ ಮನೆ. ಇಲ್ಲಿ ಇಂಡಿವಿಜುವಲ್ ಗೇಮು, ಇಲ್ಲಿ ಇಂಡಿವಿಜುವಲ್ ಗೇಮ್ ಮ್ಯಾಟ್ರ್ ಆಗೋದು. ಇಲ್ಲಿ ನನ್ಗೊಂದು ಅರ್ಥ ಆಗ್ತಾ ಇಲ್ಲ ಆಯ್ತಾ. ಗೌತಮಿ ಆಗಲಿ ಉಗ್ರಂ ಮಂಜು ಆಗಲಿ ನಿಮ್ಮನ್ನು ನೀವು ಏನು ತಿಳ್ಕೊಂಡಿದ್ದೀರಾ? ಓ, ಹಾಗಾದ್ರೆ ನೀವಿಬ್ರು ಹೋಗಿ ಫೈನಲಲ್ಲಿ ನಿಂತ್ಕೋಬೇಕು ಅಂತ ತಿಳ್ಕೊಂಡಿದ್ರೆ ಎಷ್ಟು ನಿಮಗೆ ಆಯ್ತಾ ಮರ್ಯಾದೆ ಮಾನ ಎಲ್ಲ ಹೋದ್ರೂ ಪರವಾಗಿಲ್ಲ, ನಾವು ಫೈನಲಲ್ಲಿ ನಿಂತ್ಕೋಬೇಕು. ಈ ಥರ ಆಟ ಆಡೋದಕ್ಕಿಂತ ಎಲಿಮಿನೇಟ್ ಆಗೋದು ತುಂಬ ಒಳ್ಳೇದು. ಯಾವಾಗಲೂ ವ್ಯಕ್ತಿತ್ವ ಇಂಪಾರ್ಟೆಂಟು. ವ್ಯಕ್ತಿತ್ವ ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ, ಮಕ್ಕುಗಿತಾ ಇದ್ದಾರೆ. ಇವತ್ತು ಪ್ರೋಮೋ ನೋಡಿ ಏನಂತಿದ್ದಾರೆ ಗೊತ್ತಾ? ಇವ್ರೇನಲ್ಲೇನು ಆಯ್ತಾ, ಇವ್ರು ಜೋಡಿ ಆಟ ಆಡೋಕೆ ಹೋಗಿರೋದ ಅಂತ ಕೇಳ್ತಾ ಇದ್ದಾರೆ. ಆ ಕಡೆ ಹನುಮಂತು ಟೀಮಲ್ಲಿರುವಂತಹ ತ್ರಿವಿಕ್ರಮ್, ಭವ್ಯಗೌಡ, ಮೋಕ್ಷಿತ, ಹನುಮಂತು ಚಪ್ಪಾಳೆ ಹೊಡ್ಕೊಂಡು ಬರ್ತಿದ್ದಾರೆ. ಚಪ್ಪಾಳೆ ಹೊಡ್ಕೊಂಡು ಆಯ್ತಾ, ಅಂದ್ರೆ ಮಾರಿ ಹಬ್ಬಕ್ಕೆ ಕುರಿನ ಬಲಿ ಕೊಟ್ಟಂಗಾಯ್ತು ಅಂತೇಳಿ ಭವ್ಯಗೌಡ ಅವರು ಚಪ್ಪಾಳೆ ಹೊಡ್ಕೊಂಡು, ಮೋಕ್ಷಿತ ಅವರಿಗೆಲ್ಲ ನಗು ನಿಲ್ಸಕ್ಕಾಗ್ತಾ ಇಲ್ಲ. ಧನರಾಜು ಆಯ್ತಾ, ಧನರಾಜನ್ನ ಆಯ್ತಾ ಬಲಿಕ ಬಕ್ರ ಮಾಡಿದ್ರು ಅಂತ ಹೇಳ್ಬಿಟ್ಟು ಆಯ್ತಾ ಅವರು ಕೇಕೆ ಹೊಡ್ಕೊಂಡು ನಗ್ತಾ ಇದ್ದಾರೆ ಆಯ್ತಾ. ನಮ್ಮ ರಜತ್ತು ಆಯ್ತಾ ವಿಷಲ್ ಹೊಡಿತಾ ಇದ್ದಾರೆ. ರಜತ್ ಒಳ್ಳೆ ಪ್ರಶ್ನೆ ಕೇಳಿದ್ರು ಉಗ್ರಂ ಮಂಜು ಅವರಿಗೆ, ಗೌತಮಿಗಿಂತ ಅಲ್ಲ ಧನರಾಜ್ಗಿಂತ ಗೌತಮಿ ಸೂಪರ್ ಆಗಿ ಗೇಮ್ ಆಡಿದ್ರ ಮಕ್ ಕೊಡ್ದಂಗೆ ಕೇಳಿದ್ರು. ಇಲ್ಲಿ ಇಂಡಿವಿಜುವಲ್ ಗೇಮ್ ಅಂತ ಮಾತಾಡ್ತಾರಲ್ಲ ಈ ಉಗ್ರಂ ಮಂಜು, ಇಂಡಿವಿಜುವಲ್ ಗೇಮ್ ಎಲ್ಲಿದೆ ಅಲ್ಲಿ ಬದನೆಕಾಯಿ? ನೀವಿಬ್ರು ಆಯ್ತಾ, ನೀವಿಬ್ರು ಒಟ್ಟಿಗೆ ಕಾಂಪ್ರಮೈಸ್ ಆಗಿ ಇಬ್ರು ಜೋಡಿಯಾಗಿ ಗೇಮ್ ಆಡ್ತಾ ಇರೋದು, ನೀವು ಇಂಡಿವಿಜುವಲ್ ಅಲ್ಲ ಆಯ್ತಾ. ಇಲ್ಲಿ ಹೆಂಗೆ ಅಂತಂದ್ರೆ ಆಯ್ತಾ, Ugramm Manja plus Gautami is equal to Ugramm Manja Gautami ಅಂತ ಬರಲ್ಲ, ನೀವಿಬ್ರು ಒಂದೇ ಅಂತಾನೆ ಬರುತ್ತೆ ಆಯ್ತಾ. ಇದನ್ನ ನೋಡುವಂತಹ ಕರ್ನಾಟಕ ಜನತೆ ಗೊತ್ತಾಗ್ತಾ ಇದೆ, ಉಗ್ರಂ ಮಂಜು ಗೌತಮಿ ಅಂದ್ರೆ ಈ ಪುಂಗವ್ವ, ಈ ನರಿಬುದ್ಧಿ ಉಗ್ರಂ ಮಂಜು ಇವರಿಬ್ರು ಕೂಡ ಎಂತ ಆಯ್ತಾ ಕೆಳಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಟಿಕೆಟ್ ಫಿನಾಲೆನ ವಿನ್ ಆಗೋಕ್ಕೋಸ್ಕರವಾಗಿ ಎಷ್ಟು ಕೆಳಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಪಾಸಿಟಿವ್ ಬಗ್ಗೆ ಮಾತನಾಡುವಂಥ ಅರ್ಹತೆ ಗೌತಮಿಗಿಲ್ಲ ಆಯ್ತಾ. ತುಂಬ ಪಾಯ್ಸನ್ ಅಂದರೆ ಪಾಯ್ಸನು, ನೆಗೆಟಿವಿಟಿಗೆ ನಂಬರ್ 1 ಗೌತಮಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಅದೇ ಧನರಾಜ್ ಅವ್ರ ಜಾಗದಲ್ಲಿ ಭವ್ಯಗೌಡ ಇದ್ದಿದ್ರೆ, ಅದೇ ಧನರಾಜ್ ಅವ್ರ ಜಾಗದಲ್ಲಿ ಆಯ್ತಾ ತ್ರಿವಿಕ್ರಮ್ ಇದ್ದಿದ್ರೆ ಬಿಟ್ಕೊಟ್ಟಿರೋರ, ಮಕ್ಕುಗ್ದಿರೋರು. ಪಾಪ ಅವನ ಅಮಾಯಕ ಧನರಾಜ್, ತುಂಬ ಅಮಾಯಕ ಅವರು. ನಾನು ನೋಡಿರೋ ಪ್ರಕಾರವಾಗಿ ಧನರಾಜು ಆಯ್ತು ಅಂತ ಸುಮ್ಮನೆ ಆಗಿರ್ತಾರೆ, ಕೇಳೋವಷ್ಟು ಕೇಳಿರ್ತಾರೆ, ಆಮೇಲೆ ಆಯ್ತು ಅಂತ ಸುಮ್ಮನೆ ಆಗಿರ್ತಾರೆ. ಇಲ್ಲಿ ಈ ಪ್ರೋಮೋ ನೋಡಿದಾಗ ನೀವೆಲ್ಲರೂ ತಿಳ್ಕೊಬೇಕು ಆಯ್ತಾ, ಇದು ನಿಜವಾಗ್ಲೂ ಕೂಡ ವ್ಯಕ್ತಿತ್ವನ ಆಯ್ತಾ ನಮ್ಮ ಬಿಗ್ ಬಾಸ್ ಅವರು ಪರೀಕ್ಷೆ ಮಾಡ್ತಾ ಇದ್ದಾರೆ, ಇವರ ಯೋಗ್ಯತೆ ಏನು ಅಂತ. ನಾನು ಸುದೀಪ್ ಸರ್ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಸುದೀಪ್ ಸರ್ ಅವರೇ, ಅವರಿಬ್ಬರೂ ಇವತ್ತು ಟಿಕೆಟ್ ಫಿನಾಲೆನ ಅಷ್ಟು ಜೋಡಿಯಾಗಿ ಇಬ್ಬರು ಆಯ್ತಾ ಪಾಪಿಗಳನ್ನ ಆಯ್ತಾ ಹೊರಗಡೆ ಇಡ್ತಾ ಇದಾರಲ್ವ, ಅಂದರೆ ತುಂಬ ಚೆನ್ನಾಗಿ ಗೇಮ್ ಆಡ್ಕೊಂಬಂದಂತಹ ಚೈತ್ರ ಕುಂದಾಪುರ ಅವ್ರನ್ನ ಟಿಕೆಟ್ ಫಿನಾಲೆಯಿಂದ ಹೊರಗಡೆ ಇಟ್ಟರು, ಅದು ಸರಿನಾ? ತುಂಬ ಅಮಾಯಕನಾಗಿ ಒಳ್ಳೆ ಜೆನ್ಯೂನ್ ಅಂದರೆ ಆನೆಸ್ಟಾಗಿ ಗೇಮ್ ಆಡ್ತಿರುವಂತಹ ನಮ್ಮ ಧನರಾಜ್ ಅವ್ರನ್ನ ಟಿಕೆಟ್ ಫಿನಾಲೆಯಿಂದ ಹೊರಗಡೆ ಇಟ್ಟರು. ಇದು ಸರಿನಾ ಸರ್? ಇದಕ್ಕೆ ನೀವು ನಿಜವಾಗ್ಲೂ ಕೂಡ ಸ್ಯಾಟರ್ಡೆ ಎಪಿಸೋಡಲ್ಲಿ ನೀವು ನಿಮ್ಮದೇ ಆದಂಥ ಒಂದು ಭಾಷೆಯಲ್ಲಿ ಅವ್ರಿಗೆ ಬೈಬೇಕು ಸರ್. ಇಲ್ಲ ಅಂತಂದ್ರೆ ಅವ್ರು ಮಾತು ಕೇಳಲ್ಲ. ನೀವು ಪ್ರತಿ ಸರಿ ಹೇಳ್ತಾ ಇರ್ತೀರಾ, ಆಯಿತಾ, ನೀವಿಬ್ಬರು ಒಂದೇನೆ, ನೀವು ಹಂಗೆ ನೀವು ಇದು ಮಾಡ್ತಾ ಇದ್ದೀರಾ, ಇದು ತಪ್ಪು ತಪ್ಪು ಅಂತ ಅವ್ರ ಕಿವಿಗೆ ಹಾಕ್ಕೊಂತ ಇಲ್ಲ, ಕಿವಿಗೆ ಹಾಕ್ಕೊಂತ ಇಲ್ಲ. ಅದಲ್ಲದೆ ಇನ್ನೊಂದು ಹೇಳ್ಬೇಕು ಸರ್ ನಾನು, ಏನು ಗೊತ್ತಾ, ಗೌತಮಿ ಮತ್ತು ಉಗ್ರ ಮಂಜುವಿನಿಂದ ನಿಜವಾಗ್ಲೂ ಕೂಡ ಆಯಿತಾ ಲಾಸ್ ಆಗಿದ್ದು ಯಾರಿಗೆ ಗೊತ್ತಾ? ಧನರಾಜ್ ಅವ್ರಿಗೆ. ಧನರಾಜು ಒಂದು ವಿನ್ನಿಂಗ್ ಕ್ಯಾಂಡಿಡೇಟು, ಅವ್ರನ್ನ ಒಂದು ಟಿಕೆಟ್ ಫಿನಾಲೆಗೆ ಅವ್ರನ್ನ ಆಡ್ದಂಗೆ ಅವ್ರನ್ನ ಅದರಿಂದ ಎಲಿಮಿನೇಟ್ ಮಾಡಿದ್ರಲ್ವ, ಅದು ತುಂಬ ತಪ್ಪು ತಾನೆ. ಇದು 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 ನಿಜವಾಗ್ಲೂ ಕರ್ನಾಟಕ ಜನತೆ, ನಾನು ನಿಮ್ಮೆಲ್ಲರಿಗೂ ಒಂದೇ ಹೇಳೋದು, ಇದನ್ನ ಖಂಡಿಸ್ಬೇಕು. ಈ ವಿಡಿಯೋ ನೀವು ಯಾರ್ಯಾರು ನೋಡ್ತಾ ಇದ್ದೀರಾ, ಜಸ್ಟಿಸ್ ಫಾರ್ ಧನರಾಜ್ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನೀವೆಲ್ಲರೂ ಫ್ಯಾನ್ಸು ಆಗಿರಿ, ಆಯ್ತು, ನೀವು mokshitha fans ಆಗಿರಿ, ಆಯಿತಾ, ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರಿ, ಭವ್ಯಗೌಡ ಫ್ಯಾನ್ಸ್ ಆಗಿರಿ, ಆಯಿತಾ, ಹನುಮಂತು ಫ್ಯಾನ್ಸ್ ಆಗಿರಿ, ಯಾರೇ ಆಗಲಿ ಜಸ್ಟಿಸ್ ಫಾರ್ ಹನುಮಂತು ಅಂತಲೇ ಹಾಕಿ. ಯಾಕೆ ಅಂತ, ಸಾರಿ, ಜಸ್ಟಿಸ್ ಫಾರ್ ಧನರಾಜ್ ಅಂತ ಹಾಕಿ. ಕಾರಣ ಇಷ್ಟೇ ಇಲ್ಲಿ, ಆಯ್ತಾ, ಅವರಿಬ್ಬರು ಜೋಡಿಯಾಗಿ ಯಾಕೆ ಉಗ್ರ ಮಂಜು ಹೇಳ್ಬೋದಲ್ಲ, ಇಲ್ಲಮ್ಮ ಗೌತಮಿ ನೀನು ನಿನ್ಗಿಂತ ಧನರಾಜ್ ಚೆನ್ನಾಗಿ ಆಡಿದ್ದಾರೆ ಅಂತೇಳಿ. ಯಾಕೆ ಹಾಗಾದ್ರೆ ಉಗ್ರ ಮಂಜು ಗೌತಮಿನ ಬಿಟ್ಕೊಡೋದೇ ಇಲ್ಲ, ಹಂಗಾರೆ ಕಪ್ಗೆ ಬಿಟ್ಟು ಕೊಟ್ಬಿಡು ಗೌತಮಿ ಕೈಗೆ, ಹೋಗ್ಬಿಡು ಹಂಗೆ ಅವ್ರ ಮನೆಗೂ. ಉಗ್ರಂ ಮಂಜು ಪಕ್ಕಾ ಕ್ರಿಮಿನಲ್ಲು, ಪಕ್ಕಾ ಗುಳ್ಳೆ ನರಿ. ಅಂದರೆ ಗೌತಮಿಗಾಗಿ ಆಯ್ತಾ ಏನು ಬೇಕಾದರೂ ಮಾಡುವಂಥ ಮನುಷ್ಯ ಆಯಿತಾ ಉಗ್ರಂ ಮಂಜು. ಗೌತಮಿ, ಇದರಿಂದ ನೀನು ತಿಳ್ಕೊಂಡಿದೀಯಾ ಪ್ಲಸ್ ಆಗುತ್ತೆ ಹೊರಗಡೆ ಬಂದಮೇಲೆ ಅಂತೇಳಿ, ಖಂಡಿತವಾಗೂ ಹೇಳ್ತೀನಿ, ಇದರಿಂದ ನೀನು ನಿನ್ನ ವ್ಯಕ್ತಿತ್ವನೇ ಕೆಳಗಾಕೊಂಡೆ. ನಿನ್ನ ವ್ಯಕ್ತಿತ್ವ, ನೀನು ಇಷ್ಟೂ ದಿನ ಒಂದು ಸೀರಿಯಲ್ ಒಂದು ಇಂಡಸ್ಟ್ರೀಲಿ ಅಂದರೆ ಕಿರುತೆರೆಯಲ್ಲಿ ನೀನೇನು ಒಂದು ವ್ಯಕ್ತಿತ್ವನ ರೂಪಿಸ್ಕೊಂಡಿದ್ದಲ್ಲ ಗೌತಮಿ, ಅದನ್ನೆಲ್ಲ ಮಣ್ಪಾಲು ಮಾಡ್ಕೊಂಡಿದೀಯ ಇವತ್ತು, ಮಣ್ಪಾಲು ಆಯಿತಾ. ನಿಮ್ಮ ಗಂಡ ಅಭಿ ಅವರು ಆಯಿತಾ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಹೇಳಿದರು, ಬೇಡ ಕಣಮ್ಮ ನೀನು ಪಾಡಿ ನೀನು ಆಡಮ್ಮ ಅಂತ. ಅವ್ರ ಮಾತನ್ನು ಕೇಳಿದಂತಹ ಗೆಳೆಯನಿಗೋಸ್ಕರ ಇರೋ ಅಂತನ ಸೂಪರ್ ಸೂಪರ್. ನಮ್ಮ ಹನುಮಂತು ಅವರು ಕ್ಯಾಪ್ಟನ್ಸಿ ಗೇಮ್ಗೆ ಸೆಲೆಕ್ಟ್ ಆಗಿದ್ದಾರೆ, ನೋಡಿದ್ರೆ ಗೊತ್ತಾಗುತ್ತೆ, ಅವರು ಬ್ಲೂ ಕಲರ್ ಬ್ಯಾಂಡ್ ಹಾಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ ಹನುಮಂತು, ತುಂಬ ಚೆನ್ನಾಗಿ ಗೇಮ್ ಆಡಿದ್ಯಾ. ಆದರೆ ನಮ್ಮ ಹುಡುಗಿಯರು ಅಂದರೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ರಾಣಿಯರು ಅಂತಲೇ ಹೇಳ್ಬೋದು, mokshitha ಮತ್ತು ಭವ್ಯಗೌಡ ಅವರಿಬ್ಬರು ಕೂಡ ನಿಜವಾಗ್ಲೂ ಒಳ್ಳೆ ಮನಸ್ಸಿನಿಂದಲೇ ಆಯಿತಾ, ಅವರು ಏನು ತಲೆ ಕೆಡಿಸ್ಕೊಂಡಿರಲ್ಲ. ಓಕೆ, ಹನುಮಂತಗೆ ಸಿಕ್ಕಿದೆಯಾ ಸಿಕ್ಲಿ ಅಂದ್ಕೊಂಡಿರ್ತಾರೆ. ನೆಕ್ಸ್ಟು ಗೇಮ್ ಸ್ಟಾರ್ಟ್ ಆಗೋದು ಯಾರ್ಯಾರಿಗೆ ಅಂದರೆ ಈ ಗುಳ್ಳೇನರಿ ಮಂಜ ಮತ್ತು ಈ ಪುಂಗವನ್ಗೂ, ಅದೇ ರೀತಿ ನಮ್ಮ ಭವ್ಯಗೌಡ mokshitha, ಇವರಿಬ್ಬರು 4 ಜನಕ್ಕೂ ಗೇಮ್ ಸ್ಟಾರ್ಟ್ ಆಗುತ್ತೆ. ಗೇಮ್ ಸ್ಟಾರ್ಟ್ ಆದಾಗ ಆಯಿತಾ ಕಿಕ್ ಹೆಂಗಿರುತ್ತೆ ನೋಡಬೇಕು. ನಾನು ಹೆಂಗೆ ಯೋಚನೆ ಮಾಡ್ತೀನಿ ಅಂದರೆ mokshitha Bhavya Gowda ಇವರಿಬ್ಬರನ್ನು ಬಗ್ಗು ಬಡಿಬೇಕು, ಇವ್ರು ಕೊಬ್ಬನ್ನು ಕರಗಿಸ್ಬೇಕು ಆಯಿತಾ. ಬಿಗ್ ಬಾಸ್ ಅವರಂತ ಗೇಮ್ ಕೊಟ್ಟು ಆಯಿತಾ ಭವ್ಯಗೌಡ ಮತ್ತು mokshitha Ugramm ಮಂಜು ಮತ್ತು ಗೌತಮಿನ ಹೆಂಗೆ ಸೋಲಿಸ್ಬೇಕು ಅಂದರೆ, ಅವರು ಅಯ್ಯೋ ನಾವು ಮೋಸ ಮಾಡಿ ನಾಮಿನೇಟ್ ಆಗ್ದಂಗೆ ಈ ವಾರ ಸೇವ್ ಅದು, ಆದರೂ ಕೂಡ ನಮಗೆ ಟಿಕೆಟ್ ಫಿನಾಲೆಗೆ ಹೋಗೋಕ್ಕೆ ಚಾನ್ಸ್ ಸಿಗ್ಲಿಲ್ವಲ್ಲ ಅಂತ ಕೊರಗಬೇಕು. ಆ ಥರ ನೀವು ವಿನ್ ಆಗಬೇಕು. ನಿಜವಾಗ್ಲೂ ಹಾನೆಸ್ಟಿ ಅನ್ನೋದು ತುಂಬ ಮುಖ್ಯ. ಅದಲ್ಲದೆ ಫ್ರೆಂಡ್ಶಿಪ್, ಎಂಥ ಫ್ರೆಂಡ್ಶಿಪ್ಪು ಇದು ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಮನೆ ಗೇಮು. ಒಬ್ಬ ಅಮಾಯಕ ಧನರಾಜು ವಿನ್ನಾಗ ಕ್ಯಾಂಡಿಡೇಟು ಟಿಕೆಟ್ ಫಿನಾಲೆಯಿಂದ ಹೊರಗಡೆ ಇದ್ದಾರೆ. ಅದೆಷ್ಟು ಬೇಜಾರಾಗುತ್ತೆ. ಹಾಂ, ಅದು ಎಕ್ಸ್ಪೆಷಲಿ ಗೌತಮ್ ಇದಾರಲ್ಲ, ನಂಬರ್ 1 ಖತರ್ನಾಕ್. ಬರೀ ಮುಖವಾಡ ಅಷ್ಟೇ, ಮುಖವಾಡ. ಹಿಂದೆ ಹಿಂದೆ ಇದೆಯಲ್ಲ ವಿಷ ವಿಷ. ಒಟ್ಟಾರೆ ಧನರಾಜ್ ಅವ್ರಿಗೆ ಮೋಸ ಆಯಿತು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ. ಈ ಜೋಡಿ ಆಯಿತಾ, ಜೋಡಿಯಾಗಿ ಬಂದು ಆಯಿತಾ ಜೋಡಿ ಆಟ ಆಡುತ್ತಿರುವಂತಹ ಉಗ್ರಂ ಮಂಜು ಮತ್ತು ಗೌತಮಿಗೆ ನನ್ನ ಧಿಕ್ಕಾರ, ನಿಜವಾಗ್ಲೂ ಧಿಕ್ಕಾರ. ಯಾಕೆ ಅಂತಂದರೆ ಇದು ತಪ್ಪಿದು, ಇದು ಹಿಂಗೆ ಮಾಡಬಾರ್ದು. ಇದು ಬಿಗ್ ಬಾಸ್ ಮನೆ, ಇಲ್ಲಿ ಒಂದು ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಗೇಮ್ ಆಡ್ಬೇಕು. ಅದು ಟಿಕೆಟ್ ಫಿನಾಲೆ ಗೇಮನ್ನ ಕೈ ಕೈ ಹಿಡ್ಕೊಂಡು ಜೋಡಿಯಾಗಿ ಗೇಮ್ ಆಡಿದ್ರೆ ಉಳಿದವ್ರೇನು ಇಲ್ಲಿ ಕೆತ್ತಕ್ಕ ಬಂದಿದ್ದಾರೆ. ಸ್ನೇಹಿತರೆ, ನೀವೇನೇ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ಆಯಿತಾ. ಜಸ್ಟಿಸ್ ಫಾರ್ ಧನರಾಜ್ ಆಯಿತಾ. ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿದಂದರೆ ಟಿಕೆಟ್ ಫಿನಾಲೆ ಗೇಮ್ನಿಂದ ಹೊರಗಡೆ ಇಟ್ಟಂತಹ ಉಗ್ರಂ ಮಂಜು ಮತ್ತು ಗೌತಮಿಗೆ ನನ್ನ ಧಿಕ್ಕಾರ.